ರೇಣು ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಿ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಸಪ್ತಾಂಗರೂಪಾಯ ಸರ್ವಾಧಿಷ್ಠಾನ ನಿಧೇ ಪ್ರಣತಕ್ಲೇಶನಾಶಾಯ ಪಾರ್ಥಸಾರಥೇ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ಮಮತಾಂ ಕಾಮಧೇನವೇ. ಅಜ್ಞಾನತಿಮಿರಚ್ಛೇದಂ ಬುದ್ಧಿಸಂಪತ್ಪ್ರದಾಯಕಂ ವಿಜ್ಞಾನವಿಮಲಂ ಶಾಂತಂ ನಿಜಾಖ್ಯವರಂ ಭಜೆ. ಸಿದ್ಧಸಾಧನವಿದು ಬಿಂಬಕಾಂಬುದುವಿಕೆ ಪದ್ಮವಲ್ಲಭನಮ್ಮ ವಿಜಯ ವಿಠಲವಲ್ಲಭ. ಸಮಸ್ತ ಆಸಕ್ತ ಸಾತ್ವಿಕ ಹೃದಯನರಲ್ಲಿ ವಿನಮ್ರ ಚಿಂತನೆ. ಈ ಹಿಂದಿನ ಎಪಿಸೋಡ್ನಲ್ಲಿ ಸ್ವಲ್ಪ ಡಿಸ್ಟರ್ಬ್ ಇತ್ತು, ಇವತ್ತು ಅದನ್ನು ಪರಿಹಾರ ಮಾಡಿಕೊಂಡಿದ್ದೀನಿ ಅಂತ ಹೇಳ್ತಾ ಕ್ಷಮೆ ಕೇಳ್ತಾ ಲಕ್ಷ್ಮೀ ಹೃದಯದ ಹದಿನೇಳನೇ ಭಾಗವನ್ನು ಪ್ರಯತ್ನಪೂರ್ವಕ ಸಮರ್ಪಣೆ ಮಾಡೋ ಭಾಗ್ಯವನ್ನು ಪರಮಾತ್ಮ ಕರುಣಿಸಿದ್ದಾನೆ. ಈ ಒಂದು ಚಿಂತನೆಯೊಳಗೆ ನಿಮ್ಮಲ್ಲೊಂದು ಪ್ರಾರ್ಥನೆ, ನನಗೆ ಲೈಕು ಮತ್ತು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮಲ್ಲಿ ಫೇಸ್ಬುಕ್ಕು, ಟೆಲಿಗ್ರಾಮು, ವಾಟ್ಸಪ್ ಗ್ರೂಪ್ಗಳಿಗೆ ಈ ಒಂದು ವಿಡಿಯೋ ತುಣುಕನ್ನು ಶೇರ್ ಮಾಡೋದ್ರಿಂದ ಈ ಜ್ಞಾನ ಇನ್ನೂ ಹೆಚ್ಚು ಹೆಚ್ಚು ಹೆಚ್ಚಾಗಿ ಏನಪ್ಪ ಅಂದ್ರೆ ಪ್ರಸಾರ ಆಗ್ತದೆ ಅಂತ ನನ್ನ ಒಂದು ಚಿಂತನೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಕೋರ್ತಾ ಇವತ್ತಿನ ಲಕ್ಷ್ಮೀ ಹೃದಯದ ವಿಶೇಷ ಚಿಂತನೆಯನ್ನು ನೋಡೋಣ. ಮೂವತ್ತ ಒಂದನೆಯ ನುಡಿ. ಕ್ಷೀರವಾರಿಧಿ ಲಕ್ಷ್ಮೀಪತಿ ನರಸಿಂಹನ ಕೂಡಿ ಬರುವುದು, ದೂರ ನೋಡಿದೆ ಸಾರಗರಿದ ಪ್ರಸಾದ ಕೊಡೆನಗೆ. ವಾರಿಜಾಕ್ಷಿ ನಿನ್ನ ಕರುಣಾ ಸಾರಪೂರ್ಣ ಕಟಾಕ್ಷದಿಂದಲೇ ಬಾರಿ ಬಾರಿಗೆ ನೋಡಿ ಪಾಲಿಸು ಪರಮಕರುಣೆ. ಪರಮಾತ್ಮನ ಅಂತರಂಗ ಮತ್ತು ಬಹಿರಂಗ ಎರಡೂ ಕಡೆಯೂ ಮಹಾಲಕ್ಷ್ಮಿ ಉಪಾಸನೆ ಮಾಡ್ತಾರೆ. ಬಹಿರುಪಾಸನೆ ಮತ್ತು ಅಂತರುಪಾಸನೆ ಅಂದರೆ ಯಾವ ರೀತಿ ಅಂತ, ಕ್ಷೀರವಾರಿಧಿ ಅಂತಂದು, ವಾರಿಧಿ ಅಂದರೆ ಸಮುದ್ರ, ಹಾಲಿನ ಸಮುದ್ರ. ಹಾಲಿನ ಸಮುದ್ರ ಅಂದರೆ ಏನು ಅಂತ ನಮ್ಗೆ ಸ್ವಲ್ಪ ಜಿಜ್ಞಾಸೆ. ಅಂದರೆ ಕ್ಷೀರ ನವನಿತ ಏನಪ್ಪ, ಕ್ಷೀರ ದಧಿ ನವನಿತ ಘೃತ, ಇವು ನಾಲ್ಕು ಏನಪ್ಪ ಧರ್ಮ ಅರ್ಥ ಕಾಮ ಮೋಕ್ಷದ ಪ್ರತೀಕಗಳು ಅಂತ. ಹಾಲಿನ ಸಮುದ್ರ ಅಂದ್ರೆ ಈ ಸಂಸಾರದೊಳಗೆ ಹಾಲಿನ ಸಮುದ್ರ ಯಾರು ಸಾತ್ವಿಕರಿರ್ತಾರೋ, ಯಾರು ಮುಕ್ತಿಯೋಗ್ಯ ಜೀವರಾಶಿಗಳಿರ್ತಾರೋ ಅವರೆಲ್ಲರೂ ಕ್ಷೀರವಾರಿಧಿಗಳು ಅಂತ.
ಕ್ಷೀರ ವಾರಿಧಿ, ಕ್ಷೀರ ಅಂತ ಹಾಲು, ಅದು ಧರ್ಮದ, ಆ ಧರ್ಮದ ಸಮುದ್ರ. ಯಾಕಂದ್ರೆ ಅವರು ಒಂದಲ್ಲ, ಆ ಜೀವರಾಶಿ ಒಳಗೆ ಅನೇಕ ಜನರ ಸಹವಾಸ ಬಂದಿರ್ತದೆ. ಯಾರ್ಯಾರು ಬರ್ತಾರ? ಸೃಷ್ಟಿಗೆ ಮೂಲ ರೂಪ ಬ್ರಹ್ಮ, ಬ್ರಹ್ಮ ಅಂತಂದ್ರೆ ವಾಯು, ವಾಯು ಅಂದ್ರೆ ಸೌಪರ್ಣಿ, ವಾರಣಿ, ಗಿರಿಜ, ಗರುಡ, ಶೇಷ, ರುದ್ರ, ಇಂದ್ರ, ಈ ರೀತಿ ಮೂವತ್ತೆರಡು ಕಕ್ಷೆಯಲ್ಲಿ ಬರ್ತಕ್ಕಂಥ ಸಮಸ್ತ ಜೀವರಾಶಿಗಳು ಆ ಏನಪ್ಪ ಎಲ್ಲ ಮುಕ್ತಿಯೋಗ್ಯರೇ. ಆ ಮುಕ್ತಿಯೋಗ್ಯ ದೇವತೆಗಳೆಲ್ಲರ ಒಂದು ಕಡೆ ಕೂದಾಗ ಅದು ಕ್ಷೀರವಾರಿಧಿ ಅಂತ. ಎಲ್ಲರ ಒಬ್ಬ ಒಂದೊಂದು ಧರ್ಮ ಅದು. ಈಗ ಒಂದು ಉದಾಹರಣೆ ಹೇಳಬೇಕಂದ್ರೆ, ನಾವು ಈ ನಂದಿನಿ ಮಿಲ್ಕ್ ಡೈರಿ ಒಳಗೆ ಹೋಗ್ತೀವಿ ನಾವು. ಅಲ್ಲೇ ಎಲ್ಲ ಮನೆಯ ಹಾಲು ತಂದು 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 ಹಾಕ್ತಾ ಇರ್ತಾರೆ ಹಾಲಿನ ಡೈರಿ ಒಳಗೆ. ನೀವು ನೋಡ್ಬೇಕು ಒಂದ್ಸಲ. ಒಬ್ಬರ ಮನೆ ಎಮ್ಮೆ ಹಾಲು ಇರ್ತವೆ, ಆ ಎಮ್ಮೆ ಹಾಲು, ಈ ಆಕಳ ಹಾಲು, ಆ ಹಾಲು, ಈ ಹಾಲು ಅಂತೇಳಿ ಆ ಎಮ್ಮೆಯೊಳಗೆ ಬೇರೆ ಬೇರೆ ಬೇರೆ, ಒಬ್ರು ಗಟ್ಟಿ ಹಾಲು, ಒಬ್ರು ನೀರು ಹಾಲು, ಎಷ್ಟಿರ್ತವೆ ಎಲ್ಲ ಧರ್ಮ. ಧರ್ಮ ಅಂದ್ರೆ ಅನಂತ ರೂಪದಿಂದ ಪರಮಾತ್ಮ ಆ ಗುಣಗಳ ಕ್ರಿಯೆ ಮಾಡ್ತಕ್ಕಂಥದ್ದು. ಅದು ದೊಡ್ಡ ಸಾತ್ವಿಕರ ಮುಕ್ತಿಯೋಗ್ಯರ ಒಂದು ದೊಡ್ಡ ಸಮುದ್ರ ಕ್ಷೀರವಾರಿಧಿ. ಆ ವಾರಿಧಿ ಯಾರು? ಮಹಾಲಕ್ಷ್ಮಿ. ಆ ಧರ್ಮ ಅನಂತಾನಂತ ಕೋಟಿ ಮುಕ್ತಿಯೋಗ್ಯ ಜೀವರಾಶಿಗಳ ಅಲ್ಲೇ ಏನು ಧರ್ಮಾಚರಣೆ ಮಾಡಿಸ್ತಾಳೋ ಅದು ಮಾಡಿಸ್ತಕ್ಕಂಥ ಯಾರು? ಹಾಲ ರೂಪದಿಂದ ಆ ಜೀವರೊಳಗೆ ಲಕ್ಷ್ಮೀದೇವಿ ಸನ್ನಿಧಾನ ಆಗ್ತಾಳೆ. ಅದಕ್ಕೆ ಹಾಲು, ಮೊಸರು, ತುಪ್ಪ, ಹಣ್ಣು, ಜೇನು, ಇವು ಐದು ಪಂಚ ಅಮೃತಗಳು ಅಂತ ಬರ್ತಾನೆ. ಜೇನಿನೊಳಗೆ ಏನಂದ್ರೆ, ಜೇನು ಒಂದು ಹೂವಿಂದಲ್ಲ ಮಕರಂದ, ಅನಂತಾನಂತ ಕೋಟಿ ಹೂವಿನಿಂದ ಆ ಜೇನು ಹುಳ ಸಣ್ಣದು ತಗೊಂಡು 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 ಬಂದು ಅದು ಉಗುಳ್ತದೆ. ಆ ಉಗುಳು ಏನಾಗ್ತದೆ, ಎಂಜಲು, ಅದು ಜೇನಾಗ್ತದೆ. ಅದರಂತೆ ಈ ನನ್ನ ದೇಹದೊಳಗೆ ಏನಪ್ಪ ಅಂದ್ರೆ ಆ ಎಷ್ಟು ಸ ನೂರಾರು ಸಾವಿರಾರು ಜನ ದೇವತೆಗಳಿದ್ದಾರೆ, ಅವರೆಲ್ಲರೂ ಅವರವರ ಧರ್ಮ ಆಚರಣೆ ತಂದು ಆ ಮುಖ್ಯ ಪ್ರಾಣದ ಸಮರ್ಪಣೆ ಮಾಡ್ತಾರೆ. ಅದು ವಾರಿಧಿಯಾಗಿ ಸಮುದ್ರ ಆಗಿ ಹರಿತಾ ಇರ್ತದೆ. ಅವರ ಧರ್ಮ ಸಮರ್ಪಣೆ ಮಾಡೋದು, ನಾವು ಏನು ತ ಕರ್ಮ ಸಮರ್ಪಣೆ ಮಾಡ್ತೀವಲ್ಲ ಧರ್ಮ, ಆ ಧರ್ಮ ಅದು ಏನಾಗ್ತದೆ, ಜೇನಾಗ್ತದೆ. ಮಧುಕರ ವೃತ್ತಿ ಅನ್ನೋದು ಅಂತ ಪುರಂದಾಸರು ಹೇಳ್ತಾರಲ್ಲ, ಅಲ್ಲೇ ಒಬ್ಬೊಬ್ಬ ಸಾಧಕರ ಹತ್ರ ನಾವು ಹೋಗಿ ಭಿಕ್ಷೆ ಬೇಡ್ತೀವಿ, ಸ್ವಾಮಿ ನೀವು ನಿಮ್ಮ ನಿಮ್ಮ ಸಾಧನವನ್ನು ಮಾಡಿ ಹರಿ ಸಮರ್ಪಣೆ ಮಾಡಿರಿ, ನಿಮ್ಮ ಸಾಧನೆಯಿಂದ ನನಗೇನಪ್ಪ ಪರಮಾತ್ಮ ಪ್ರೀತಿ ಆಗ್ತಾನ, ಆತ ಪ್ರೀತನಾದರೆ ನಿಮ್ಮ ಬಗರ ಇರ್ತದೆ ನನಗೂ ಮುಕ್ತಿ ಆಗ್ತದೆ, ನಿಮಗೆ ಮುಕ್ತಿ ಆದರೆ ನನಗೆ ಮುಕ್ತಿ. ಇದು ಮಧುಕರ ವೃತ್ತಿ ಅನ್ನೋದು ಬಲು ಚೆನ್ನದಂತ ಪುರಂದಾಸ ಹಾಡಿದ್ದು ಈ ವಿಚಾರ. ಅದಕ್ಕೆ ಕ್ಷೀರವಾದನ್ನ ನಮ್ಮ ಗುರು ಜಗನ್ನಾಥದಾಸರು ಹೇಳ್ಕೊಟ್ರೆ, ಕ್ಷೀರವಾರಿಧಿ ನಿನ್ನ ಕರುಣಾಪೂರ್ಣ.
ಯಾರು ಮಧುಕರ ಆ ಜೇನು ಹೆಂಗೆ ಅನಂತ ಹೂ ಕಡೆಯಿಂದ ಮಕರಂದ ತಂದು ಒಂದು ಕಡೆ ಇಟ್ಟು ಜೇನು ಕೊಟ್ಟು ಅದನ್ನೇನಪ್ಪ ಅಂದ್ರೆ ಅಭಿಷೇಕಕ್ಕೆ ಮಾಡ್ತದೋ, ಅದು ಅನಂತ ಏನಪ್ಪ ಔಷಧ ರೂಪದಿಂದ, ಜಾಹ್ನವಿಯ ರೂಪದಿಂದ, ಆ ಧಾಯ ಧನ್ವಂತರಿ ರೂಪದಿಂದ ಐಶ್ವರ್ಯ ಏನಪ್ಪ ಅಂದ್ರೆ ಜೇನುತುಪ್ಪ ಬಳಸ್ತೀವಿ ನಾವು. ಅದರಂತೆ ಆ ಜೇನು ಸಿಹಿ ಹುಳಿ ಮಧುರ ರೂಪದಿಂದ ಎಲ್ಲ ಇರ್ತದೆ. ಅದ್ರಂಗೆ ನಮ್ಮ ದೇಹದಲ್ಲಿರ್ತಕ್ಕಂಥ ಸಮಸ್ತ ತತ್ವದೇವತೆಗಳು ಆ ಎಲ್ಲ ಮುಕ್ತಿಯೋಗಿ ಜೀವರಾಶಿಗಳ ಸಾಧನ ಹೆಂಗೆ ಹೆಂಗೆ ಆಗ್ತದೆ ಅದೆಲ್ಲದು ಏನಪ್ಪ ಅಂದ್ರೆ ಅವರು ಮಾಡೋ ಸಾಧನಕ್ಕೆ ಪರಮಾತ್ಮ ಪ್ರೀತನಾಗಿ ಪರಮಾತ್ಮ ಅವ್ರಿಗೆ ದರ್ಶನ ಕೊಡಕ್ಕಲ್ಕ ಅವರೆಲ್ಲರೂ ಮುಕ್ತಿ ಕೊಡಬೇಕಲ್ಲ. ಪರಮಾತ್ಮ ಏನಪ್ಪ ಅಂದ್ರೆ ಇಷ್ಟಕ್ಕೆಲ್ಲ ಸಾಧನ ಈ ಜೀವಿ ಒಳಗಿದ್ದಾನ, ಆ ಜೀವಿ ನಿಮಿತ್ತವಾಗಿ ಏನಪ್ಪ ಅಂದ್ರೆ ಕೊಡ್ತಾರೆ. ಅದಕ್ಕೆ ಮಹಾಲಕ್ಷ್ಮಿ ಏನಪ್ಪ ಅಂದ್ರೆ ಮೊದಲು ಆ ಧರ್ಮಕ್ಕೆ ತಾನೇ ಅಧಿಪತಿ ಆಗ್ಬಿಟ್ಲು. ಯಾಕಂದ್ರೆ ಒಳಗೆ ನನ್ನ ಕಂದ ಇದ್ದಾನ, ಅವನು ಉದ್ಧಾರ ಮಾಡೋದಕ್ಕಾಯ್ತ. ಇಡೀ ದೇಹ ಒಂದು ಸಮುದ್ರ, ಹಾಲಿನ ಸಮುದ್ರ ಮಾಡಿಬಿಟ್ಲು. ಕ್ಷೀರವಾರಿಧಿ ಲಕುಮೇ ನಿನ್ನಯ ಸತ್ಯ ಸನ್ನಿಧಿ ಎನ್ನ ಮನೆಯಲ್ಲಿ ಅಂದರೆ ಈ ದೇಹದೊಳಗೆ ಈ ಮನಸ್ಸಿನೊಳಗೆ ನಿನ್ನ ಸತ್ಯ ಸನ್ನಿಧಿ ಅಂದ್ರೆ ಸತ್ಯನಾಮಕ ಹರಿ ರೂಪ ನನ್ನೊಳಗೆ ಸನ್ನಿಧಿ ಆಗ್ತದೆ. ಸತ್ಯ ಅಂತ ಯಾಕೆ ತಗೊಂಡ್ರು ಅಂದ್ರೆ ಕಲಿಯುಗದೊಳಗೆ ಅದೊಂದೇ ಧರ್ಮ ಸತ್ಯ. ಧರ್ಮಾರ್ಥ ಕಾಮೋಕ್ಷದೊಳಗೆ ಉಳಿದು ಬರೀ ಸತ್ಯ. ಅದಕ್ಕೆ ಸತ್ಯನಾರಾಯಣ ಕಥೆ ಕಲಿಯುಗದೊಳಗೆ ಆ ಪ್ರೀತಿ. ಉಳಿಕೆ ಕಥೆಗಿಂತ ಎಲ್ಲದು ಎಲ್ಲರೂ ಏನಪ್ಪ ಎಲ್ಲರೂ ಇಲ್ರಿ ಮ ಸತ್ಯನಾರಾಯಣ ಕಥೆ ಇಟ್ಕೊಂಡ್ರೆ ಬರ್ರಿ ಅಂತ ಇಷ್ಟ ಅಂತಾರೆ. ಆ ಸತ್ಯ ಅಂಬೋದು ಒಂದೇ ಉಳ್ಕೊಂಡಿದ್ದು. ನಾವು ಆ ಸತ್ಯ ಅನ್ಲಕ್ಕೆ ಬಿಡೋದಿಲ್ಲ ನಮ್ಮನ್ನು. ಸತ್ಯ ಮರೆಮಾಚಿಬಿಡ್ತೀವಿ ನಾವೆಲ್ಲ. ಆ ಸತ್ಯ ಧರ್ಮ ವ್ರತಾಯಚ ಅಂತ ರಾಯರಿಗೆ ಹೆಂಗೆ ಹೇಳ್ತೀವೋ ಆ ಸತ್ಯವಾಗಿರ್ತಕ್ಕಂಥದ್ದು ಏನು ಅಂದರೆ ನನ್ನ ಬಿಂಬನ ಮಾತನ್ನು ಅದು ಸತ್ಯ. ಆ ಸನ್ನಿಧಿ ಒಳಗೆ ಮುಖ್ಯ ಪ್ರಾಣದೇವರ ಅಧೀನದಲ್ಲಿರ್ತಕ್ಕಂಥ ಸಮಸ್ತ ದೇವತೆಗಳ ದ್ವಾರ ಈ ದೇಹದಲ್ಲಿ ಕರ್ಮ ಆಗ್ತದಂತ ಯಾರು ತಿಳ್ಕೊತಾರೆ, ಅದು ಸತ್ಯ ಸನ್ನಿಧಿ ಅಂತ ಆಗ್ತದೆ. ದೂರ ನೋಡ ಸಾರಗರೆದು ಪ್ರಸಾದ ಕೊಡೋನಿಗೆ. ಪ್ರಸಾದ ಯಾವುದು? ಆ ಎಲ್ಲ ತತ್ವದೇವತೆಗಳ ಅನುಗ್ರಹಕ್ಕೆ ನನ್ನ ಪಾತ್ರ ಮಾಡು. ಒಳಗೇನು ಎಷ್ಟು ಮಂದಿ ಇದ್ದಾರೆ, ದೇವತೆಗಳಿದ್ದಾರೆ, ನದ್ಯಾಭಿಮಾನಿ ದೇವತೆಗಳಿದ್ದಾರೆ, ಗಂಧರ್ವರಿದ್ದಾರೆ, ಕಿನ್ನರರ, ಕಿಂಪುರುಷಿರ್ತಾರೆ, ಕುಬೇರರಿರ್ತಾರೆ, ಯಕ್ಷರು, ಇವರೆಲ್ಲ ಜೊತೆಗೆ ಪುಷ್ಕರದಿಂದ ಹಿಡಿದ ಮೇಲೆ ತನಕ ಎಲ್ಲ ಬರ್ತಕ್ಕ ಸಮಸ್ತ ದೇವತೆಗಳು, ಅಲ್ಲೇ ಸಿದ್ಧರು ಮತ್ತು ಸಾಧ್ಯರು, ಶತನೂನ ಶತಕೋಟಿ ಋಷಿಮುನಿಗಳು, ಅವರೆಲ್ಲರೂ ಸಾಧನ ಆಗ್ತದಲ್ಲ, ಅವರೆಲ್ಲರೂ ಸಾಧನ ಮಾಡಿದ ಸ್ವಾಮಿ ಇದೆಲ್ಲ ನಿನ್ನ ಕರುಣೆಯಿಂದ ಇವರೆಲ್ಲ ಈ ದೇಹದಲ್ಲಿ ನಿಂತು ಮಾಡ್ತಾ ಇದ್ದಾರೆ, ಅದು ಸಮರ್ಪಿಸ್ಕೋ ನೀನು ಅಂತ. ಅದು ಪರಮಾತ್ಮ ಪ್ರಸಾದ. ಆ ಜ್ಞಾನ ಪ್ರಸಾದ ಕೊಡು. ಪ್ರಸಾದ ಅಂದ್ರೇನು? ಮುಕ್ತಿ.
ಹರಿಕರುಣೆಯಿಂದ ಏನಪ್ಪ ಶರೀರ, ಗುರು ಕರುಣೆಯಿಂದ ಹರಿಪ್ರಸಾದ. ಇದು ನೆನ್ಪಿಟ್ಕೋಬೇಕು ನಾವು. ಭಗವಂತನ ಕರುಣೆಯಿಂದ ನನಗೆ ಈ ಸ್ಥೂಲ ಶರೀರ ಸಿಕ್ತು, ಸಾಧನಾ ಶರೀರ ಸಿಕ್ಕದ. ಆದರೆ ಗುರು ಕರುಣೆಯಿಂದ ಹರಿಪ್ರಸಾದ ಮುಕ್ತಿ ಸಿಗ್ತದೆ. ಗುರುಗಳು ಯಾರು ನನಗೆ? ತಾಯಿ ಮಹಾಲಕ್ಷ್ಮಿ. ನನ್ನ ತಾಯಿ ನನ್ನ ಅನಂತ ದೋಷವನ್ನು ನನ್ನ ಹೊಲಸು ಮೈ ಮೇಲೆ ಬಿದ್ದು ಬಟ್ಟೆ ಗಿಟ್ಟೆಲ್ಲ ತೆಗೆದು ಸ್ವಚ್ಛ ಮಾಡಿ ಗಂಡ ಕೊಡ್ತಾಳೆ, ತಗೊಳ್ರಿ ರೆಡಿಯಾಗಿ ನಿನ್ನ ಮಗ ಕರ್ಕೊಂಡು ಅಡ್ಡಾಡ್ರಿ ಅಂತ ಕಳಿಸ್ತಾಳೆ. ಹಂಗೆ ಮಹಾಲಕ್ಷ್ಮಿ ಏನಪ್ಪ ನನಗೆ ನನ್ನ ಅನಂತ ಜನ್ಮ ದೋಷವನ್ನು ನಿವಾರಣೆ ಮಾಡಿ ಆ ಜ್ಞಾನವನ್ನು ಕೊಟ್ಟು, ನೀನು ನಿನ್ನ ತಂದೆ ಇಂಥ ತ ಈ ರೂಪದಿಂದ ನೀನು ಉಪವಾಸ ಮಾಡಿ ನಿನ್ನ ಗಂಡ ನಿನ್ನ ತಂದೆ ನಿಂಗೆ ಸಂತೋಷ ಪಡ್ತಾನ ಅಂತ ನಮಗೆ ಬಿಂಬೋಪಾಸನೆಯನ್ನು ಮಾಡಿಕೊಟ್ಟು, ಬಿಂಬೋಪಾಸನೆ ಕೊಟ್ಟು ಸ್ವರೂಪ ದರ್ಶನ ಮಾಡ್ತಕ್ಕಂಥ ಅದ್ಭುತವಾದ ಕಾರ್ಯ ಆ ಮಹಾಲಕ್ಷ್ಮಿ ಮಾಡ್ತಾಳೆ. ಮಹಾಲಕ್ಷ್ಮಿ ಉಪಾಸನೆ ಅಷ್ಟು ಸುಲಭ ಅಲ್ಲ. ಮಹಾಲಕ್ಷ್ಮಿ ಉಪಾಸನೆ ಸಿಗೋದು ಭಾಳ, ಅದಕ್ಕೆ ಚಂಚಲ ಅಂತಾರೆ. ಅಲ್ಲಿ ಬರೋದೇನೆಂದರೆ ಒಂದು ವಾಯುದ ರೂಪ, ಒಂದು ನರಸಿಂಹ ರೂಪ, ಒಂದು ಲಕ್ಷ್ಮೀ ರೂಪ, ಇವು ಮೂರು ಭಾಳ ಕಷ್ಟ. ಉಳುಕಿವೇನಪ್ಪ ಬಸ್ ಸಿಗ್ತಾವೆ. ಬುದ್ಧಿ ಎರಡಕ್ಕೂ ಬಂದುಬಿಡ್ತದೆ. ಬುದ್ಧಿ ಅನ್ನೋದಲ್ಲ ಇಬ್ಬರಿಗೂ, ದೇವದಾನವರಿಗೂ ಆ ಬುದ್ಧಿ ಪ್ರಯೋಗ ಆಗ್ತದೆ. ವಿದ್ಯೆ ಅವರಿಬ್ಬರಿಗೂ ಆಗ್ತದೆ. ಆದರೆ ಪರವಿದ್ಯಾ ಕೊಡೋಕೆ ಮಹಾಲಕ್ಷ್ಮಿನೇ ಕೊಡೋಕೆ ಶಾಂತಿದೇವಿ. ಇದು ಕ್ಷೀರವಾರಿಧಿ ಲಕ್ಷ್ಮಿಯೇ ಪತಿ ನಾರಸಿಂಹನ ಕೂಡಿ ಬರುವುದು ದೂರ ನೋಡಿದರೆ ಸಾರೆಗರದ ಪ್ರಸಾದ ಕೊಡು ಎನಗೆ ಮುಕ್ತಿಯ ಸಾಮ್ರಾಜ್ಯವನ್ನು ಕೊಡು. ಸಾರಪೂರ್ಣ ವಾರಿಜಾಕ್ಷಿ ನಿನ್ನ ಕರುಣಾ ಸಾರಪೂರ್ಣ ಕಟಾಕ್ಷದಿಂದಲೇ ಬಾರಿ ಬಾರಿಗೆ ನೋಡಿ ಪಾಲಿಸು ಪರಮಕಾಮ. ಏನು ಬಾರಿ ಬಾರಿಗೆ ನೋಡಿ ಪಾಲಿಸು ಅಂದ್ರೆ, ನಾನು ಇಲ್ಲಿ ಬಂದಿದ್ದೀನಿ ಕಲಿಯುಗದೊಳಗೆ, ನಾನು ಯಾವಾಗ ಎಲ್ಲಿ ಬೀಳ್ತೇನೆ ಅನ್ನೋ ಗೊತ್ತಿಲ್ಲ. ಈಗ ಜಗನ್ನಾಥದಾಸ್ ಹೇಳ್ತಾರೆ, ಕತ್ತಲೆಯ ಮಳೆಯೊಳ ಅಡಗಿದ್ದವನು ನೋಡುತ್ತಾ ಹರ್ಷದಿಂದಲೇ ತನಯದೆಂಬೆಗೆ ದಪ್ಪೆ ರಂಭಿಸಿ ಕನವು ಕಳೆಯುವಂತೆ ಮಧುಸೂದನು ತನ್ನವರಿದ್ದಡಿಗೆ ಒದಗಿ ಓಡಿ ಬರುವನು. ಆ ತಾಯಿ ತನ್ನ ಮಗು ಏನು ಮಾಡ್ತಂತ ನೋಡ್ತಾಳೆ. ನನ್ನ ಮಗು ನನ್ನನ್ನು ನೋಡ್ತದೇ ಇಲ್ಲ, ನನ್ನ ಸ್ಮರಣೆ ಮಾಡ್ತಾ ಇಲ್ಲ ಅಂತ ತಾಯಿ ಏನಪ್ಪ ಆಡಗರು ಸುಮ್ಮನೆ ಕೊಡ್ತಾಳೆ. ಆಮೇಲೆ ಜೋರು ಅಳಲೆ ತನಕ ಅಮ್ಮ ಅಂತ ಕೂಗಲ್ಲಿವರೆಗೂ ಆ ತಾಯಿ ಓಡಿ ಬರೋ ಯಾವ ಪೂರ ಚಿಟ್ ಚಿಟ್ ತೀರ್ತದ, ಅಯ್ಯೋ ನನ್ನ ಕಂದ ಹಂಚ್ಕೊಂಡ್ಬಿಡ್ತಾನೆ ಬಂದು ಎತ್ಕೊಂಡು ಏನಪ್ಪ ಮುದ್ದು ಕೊಟ್ಟು ಹೊಟ್ಟೆ ಕೊಟ್ಟು ರಮೇಶ ಇಲ್ಲಪ್ಪಿ ನಾ ಇಲ್ಲೇ ಇದ್ದೀನಿ, ಇಲ್ಲೇ ಕೆಲಸ ಮಾಡ್ತಿದ್ದೆ ಅಂತೇಳಿ ರಮೇಶ್ ಧೈರ್ಯ ಹೇಳ್ತಕ್ಕಂಥ ಮಹಾತಾಯಿ ಯಾರು? ಆ ಜಗದೀಶ್ವರಿ, ನನ್ನ ಹಡದಕ್ಕೆ ತಾಯಿ. ದೇಹ ಕೊಟ್ಟ ತಾಯಿ, ದೇಹಕ್ಕೆ ತಾಯಿ, ದೇಹ ಕೊಟ್ಟಕ್ಕೆ ತಾಯಿ, ಇಬ್ಬರು ನಮ್ಗೆ. ಈ ದೇಹ ಕೊಟ್ಟಕ್ಕೆ ಮಹಾಲಕ್ಷ್ಮಿ, ದೇಹಕ್ಕೆ ತಾಯಿ ಈ ನನ್ನ ತಾಯಿ.
ಆ ತಾಯಿಗೆ ಎಷ್ಟು ಕಂತ್ಕೊಳ್ತಾ, ಇನ್ನು ದುಃಖ ಭಾಳ ಕೊಟ್ಟುಬಿಟ್ಟ ನನ್ನ ಗಂಡ ಅಂದರೆ ಹಂಚ್ಕೊಂಡು ಹೋಗ್ಬಿಡ್ತಾನೆ ಇವ, ನನ್ನ ನನ್ನ ಬಿಟ್ಟು ಬಿಡ್ತಾನ. ಭಕ್ತಿ ಮಾರ್ಗ ಅಷ್ಟು ಸುಲಭ ಅಲ್ಲ. ದುಃಖವಿಲ್ಲದೆ ಲೇಚ ಭಕ್ತಿ ದೊರಕೋದು ಅಂತ ಹೇಳ್ತಾರೆ. ಲಕ್ಷ್ಮೀದೇವಿ ಏನಪ್ಪ ಆ ದುಃಖವನ್ನು ಮರೆ ಮಾಡಿಸ್ತಾಳ, ದುಃಖ ತೆಗಿಸಿ ಧೈರ್ಯವನ್ನು ಕೊಡ್ತಾಳ, ಆತ್ಮಸ್ಥೈರ್ಯವನ್ನು ದೊಡ್ಡ ಮಾಡಿಸ್ತಾಳ ಮಹಾಲಕ್ಷ್ಮಿ. ಅದಕ್ಕೆ ಬಾರಿ ಬಾರಿಗೆ ನೋಡು, ನಾನು ಹಗಲೆಲ್ಲ ಸಂಸಾರ ಬಂದುಬಿಟ್ಟಿದ್ದೀನಿ, ಯಾವಾಗ ಯಾವಾಗ ನಂಗೆ ದುಃಖ ಕೊಡ್ತಾನೆ ಗೊತ್ತಾಗೋದಿಲ್ಲ. ಯಾಕೆ ಅಂದರೆ ನಾನು ಅನಂತ ಕೋಟಿ ಜನ್ಮ ಎತ್ತಿ ಬಂದಿದ್ದೀನಿ, ಆ ಎಲ್ಲ ಜನ್ಮದೊಳಗೆ ವಿಸ್ಮರಣೆನೇ ಭಾಳ ಮಾಡಿ ನಾನು. ಆದರೆ ಪಶು ಜನ್ಮ ಬಂದಾಗಂತ ಸ್ಮರಣೆನೇ ಇರಂಗಿಲ್ಲ. ಇದು ಜಗನ್ನಾಥದಾಸರು, ಗುರು ಜಗನ್ನಾಥದಾಸರು ಲಕ್ಷ್ಮೀದೇವಿಯನ್ನು ಬೇಡ್ಕೊಳ್ತಾರೆ. ವಾದಿರಾಜ ಇದನ್ನೇ ಬೇಡ್ಕೊಂಡಿದ್ದಾರೆ. ಇದನ್ನು ಯಾರು ಉಪಾಸನೆ ಮಾಡ್ಕೊಂಡು ಹೋಗ್ತಾರೆ ಅವರಿಗೆ ಸಾರಪೂರ್ಣ ಬಾರಿ ಬಾರಿಗೆ ನೋಡಿ ಪಾಲಿಸು, ನನ್ನ ರಕ್ಷಣೆ ಮಾಡಿ. ನಾನು ಸಾಧಕರಾದಂಥ ವ್ಯಕ್ತಿ ಭಗವದ್ ಅನುಗ್ರಹ ಪಾತ್ರ ಆಗ್ಬೇಕಂತ ಹೋದಾಗ ಅವನಿಗೆ ಕೊಟ್ಟು ನೋಡ್ತಾನ, ಬಿಟ್ಟು ನೋಡ್ತಾನ, ಇಟ್ಟು ನೋಡ್ತಾನ ಪರಮಾತ್ಮ ಅಂತ. ಏನದು ನನಗೆ ಭಕ್ತಿ ಕೊಡ್ತಾನ, ಸಂಪತ್ತು ಕೊಡ್ತಾನ, ಕೊಟ್ಟ ಕೊಟ್ಟದಲ್ಲದೆ ಆಮೇಲೆ ಇಟ್ಟು ನೋಡ್ತಾನ, ಆಮೇಲೆ ಬಿಟ್ಟು ನೋಡ್ತಾನ, ಕೊಡ್ಲಾರ್ದಾಗ ಇಟ್ಬಿಡ್ತಾನ. ಇದೆಲ್ಲ ಆತ ನಮ್ಮ ರಕ್ಷಣೆಗಾಗಿ ಆತ ಇದ್ದಾನ, ಆತ ಕೊಟ್ಟಿದ್ದನ್ನ ತೆಗ್ದಾನ, ಆಮೇಲೆ ಆತ ನನ್ನ ಜೊತೆ ಇದ್ದಾನ ಅಂತ ಗೊತ್ತಾಗ್ತದೆ. ಈಗ ಸೂರ್ಯ ಎಲ್ಲೋ ಸೂರ್ಯ ಲೋಕದಲ್ಲಿ ಕೂತ್ಕೊಂಡಾನ, ಇಲ್ಲೇ ಬಿಸಿಲು ಬೀಳ್ತಾ ಅಂದ್ರೆ ಸೂರ್ಯ ನಮ್ಗೆ ನೋಡ್ಲಾಕತ್ತ ಅಂತ ಗ್ಯಾರಂಟಿ. ಆ ಜ್ಞಾನ ಸೂರ್ಯ, ಈ ಸೂರ್ಯನೊಳಗೆ ಆ ಜ್ಞಾನ ಸೂರ್ಯ ಇದ್ದಾನಂಬುದು ನಾವು ತಿಳ್ಕೋಬೇಕು. ಆ ಜ್ಞಾನ ಸೂರ್ಯನ ಬಂತು ಅಂದರೆ ಮಹಾಲಕ್ಷ್ಮಿ ನನಗೆ ಅನುಗ್ರಹ ಮಾಡುವಂತೆ. ಆದಿತ್ಯ ನಾಮಕ ಹರಿ. ಅದಕ್ಕೆ ಆ ಬಾರಿ ಬಾರಿಗೆ ನನಗೆ ಅಜ್ಞಾನವನ್ನು ತೆಗೆದು ಸುಜ್ಞಾನ ಮತಿಯನ್ನು ಕೊಟ್ಟು ಹರಿವಾಯು ಗುರುಗಳ ಸೇವೆಯನ್ನು, ನಿನ್ನ ಇನ್ನು ಇತರ ನನ್ನ ಹಿರಿಯರು ಜೀವರಾಶಿಗಳು, ಹಿರಿಯ ದೇವತೆಗಳು ಅವರ ಸೇವೆ ಮಾಡ್ತಕ್ಕಂಥ ಭಾಗ್ಯ. ನಾನು ಎಷ್ಟನೇದ ಅಂತ ನನಗೆ ಗೊತ್ತಿಲ್ಲ, ನನ್ನ ಕಕ್ಷೆ ಗೊತ್ತಿಲ್ಲ, ನನ್ನ ಸ್ವಭಾವ ಗೊತ್ತಿಲ್ಲ, ನಾನು ಏನು ಮಾಡೋಕ್ಕಂತ ನನಗೆ ಗೊತ್ತಿಲ್ಲ. ಇದು ಇದೆಲ್ಲವೂ ನಿನ್ನ ಪರಮಾನುಗ್ರಹ ಮಾಡೇನಪ್ಪ ನನಗೆ ತೋರಿಸ್ತು. ಅದೆಲ್ಲವನ್ನು ನೀನು ನಿಂತು ನಡೆಸು, ನೀನೇ ಮಾಡ್ತೀಯಾ, ಅದು ನಾನು ಬೇಡ್ಕೋತೀನಿ ಮಾಡಿಸು ಅಂತ. ಇದು ಸಾಧಕಗೆ ಉತ್ತಮ ಚಿಂತನೆ. ಶ್ವೇತದೀಪದ ಲಕ್ಷ್ಮೀ ಪತ್ನಿ ಲಕ್ಷ್ಮಿ ಜಗತ್ರಿ ಜಗನ್ಮಾತೆ ನೀ ಎನ್ನ ಮುಂದೆ ಶೀಘ್ರದಿ ನಾಥನಿಂದಗೂಡಿ ಬಾರೆ ಪ್ರಸನ್ನ ಮಕ್ಕಳಿಗೆ. ಶ್ವೇತದ್ವೀಪ, ವೈಕುಂಠ, ಅನಂತಾಸನ ಅಂತ ಮೂರು ಬರ್ತವೆ. ಇದು ಅನಂತಾಸನ ಯಾವಾಗ ಆಗ್ತದೆ ನಮ್ಮ ದೇಹ? ಶ್ವೇತದ್ವೀಪ ಯಾವಾಗ ಆಗ್ತದೆ? ವೈಕುಂಠ ಯಾವಾಗ ಆಗ್ತದೆ?
ಶ್ವೇತದ್ವೀಪ ಸ್ಥೂಲಾಭಿಮಾನ ಬಿಟ್ಟು ಹೋದಾಗ, ಸ್ಥೂಲ ಶರೀರದ ಅಭಿಮಾನ ಬಿಟ್ಟು ಹೋದಾಗ ಅಲ್ಲಿ ಒಳಗಿರ್ತಕ್ಕಂಥ ಸಮಸ್ತ ಜೀವರ ದೇವತೆಗಳೆಲ್ಲರೂ ಏನಪ್ಪ ಅಂದ್ರೆ ಆ ಬೆಳ್ಳಿಯ ಬೆಟ್ಟ ಇದ್ದಂಗೆ ರುದ್ರದೇವರ ಸನ್ನಿಧಾನ. ಚಳಿ ಬೆಟ್ಟಳಿಯ ಅಂತ ಹೇಳ್ತಾರೆ ರುದ್ರದೇವರಿಗೆ. ಅಂದ್ರೆ ಆ ಅನಿರುದ್ಧ ಶರೀರ ಏನಾಗ್ತದೆ ನಮಗೆ, ಅದು ಭೂತನಾಥನ ಅಧೀನ ಆಗ್ತದೆ. ಮಹಾರುದ್ರದೇವರು ಇರ್ತಕ್ಕಂಥದ್ದು ಆ ಬೆಳ್ಳಿಯ ಬೆಟ್ಟದಲ್ಲಿ. ಹಿಂಗೆ ಅಲ್ಲಿರ್ತಕ್ಕಂಥ ಎಲ್ಲ ದೇವತೆಗಳೆಲ್ಲರೂ ಯಾವುದೇ ಥರದ ಚಿಂತನೆ ಇಲ್ಲದೆ ಭಗ ಭಗವಂತ ನಾಮಸ್ಮರಣೆ ಮಾಡ್ತಾರೆ ಶ್ವೇತದ್ವೀಪ. ಆ ಎಲ್ಲ ದೇವತೆಗಳ ಸನ್ನಿಧಾನ, ಅಲ್ಲಿರ್ತಕ್ಕಂಥ ಭಗವದ್ ರೂಪ ಯಾವುದು? ಜಯಾಪತಿ ಸಂಕರ್ಷಣ ರೂಪ, ಪುರುಷನಾಮಕಾರಿ ರೂಪ. ಅಲ್ಲೇ ಜಯಾಪತಿ ಸಂಕರ್ಷಣ, ಸಾರಿ, ಶಾಂತಿಪತಿ ಅನಿರುದ್ಧ. ಶಾಂತಿಪತಿ ಅನಿರುದ್ಧ ಏನಪ್ಪ ಅಂದ್ರೆ ಆ ಲಕ್ಷ್ಮೀ ರೂಪ ನೀನು ಬಾ ನನಗೆ ಎನ್ನ ಮುಂದೆ ಶೀಘ್ರದಲ್ಲಿ ನಾಥನಿಂದಡುಗೂಡಿ ಆ ಅನಿರುದ್ಧನೊಡನೆ ಬಂದು ಕೂಡು. ಇದನ್ನು ನಮ್ಮ ಜಗನ್ನಾಥ ಹೇಳ್ತಾರೆ. ಬಲದಲ್ಲಿ ಅನಿರುದ್ಧ, ಎಡಭಾಗದಲ್ಲಿ ಪ್ರದ್ಯುಮ್ನ, ಕೆಳಗಿನ ಸಂಕರ್ಷಣ, ತಲೆಯೊಳಗೆ ನಾರಾಯಣನು, ಗಂಟಲೊಳಗೆ ವಾಸುದೇವನು. ತಲೆಯೊಳಗೆ ನಾರಾಯಣ ಅಲ್ಲಿಂದ ಎಡ ಕೆಳತನಕ, ಗಂಟಲಕ್ಕೆ ವಾಸುದೇವ, ಬಲಗಡೆ ಅನಿರುದ್ಧ, ಎಡಗಡೆ ಪ್ರದ್ಯುಮ್ನ, ಸೊಂಟದ ಕೆಳಗಡೆ ಸಂಕರ್ಷಣ. ಈ ರೀತಿ ಐದು ಭಗವದ್ ರೂಪಗಳು ನಮ್ಮ ಸ್ಥೂಲ ದೇಹದ ಉಪಾಸನೆ ಇಟ್ಟುಕೋ. ಆ ಬಲಗಡೆ ಅನಿರುದ್ಧ ರೂಪ ಯಾಕೆ ತಗೋಬೇಕಾದ್ರೆ ಎಲ್ಲ ದೇವತೆಗಳು ಈ ಕಡೆ ಇರ್ತಾರೆ. ರುಜಿಗಣಸ್ಥರೆಲ್ಲರೂ ಏನಪ್ಪ ಮುಕ್ತಿಯೋಗಿ ಜೀವರಾಶಿಗಳು ರುಜಿಗಣಸ್ಥರು ಬಲಕ್ಕಿರ್ತಾರೆ. ಎಡಗಡೆ ರುದ್ರಾದಿ ಪ್ರಭುತ್ವಗಳು ಬಲ ಬಲಗಡೆ ಕೊಡ್ತಾರೆ ಎಡಗಡೆ. ಹಿಂಗೆ ಆ ಅನೇ ಶ್ವೇತದ್ವೀಪ ಅವರು ಅವರಲ್ಲಿ ಯಾವುದೇ ರುಜಿಗಣಸ್ಥರಲ್ಲಿ ಯಾವುದೇ ಥರದ ಅಪೇಕ್ಷೆ ಇರಂಗಿಲ್ಲ. ಅವರೆಲ್ಲ ವಾಯುಪದಿಗೆ ಬರ್ತಕ್ಕಂಥ ರೂಪದ ದೇವತೆಗಳು. ಅಂತಹ ಉಪಾಸನೆ ಅಂಥವರಿಗೆ ತಾಯಿಯಾದಂತಕ್ಕೆ ನೀನು ಅಲ್ಲಿಂದ ಆ ಅನಿರುದ್ಧ ನಡುಗೂಡಿ ಬಂದು ನನಗೆ ವಿದ್ಯೆಯನ್ನು ಕೊಡು. ಯಾವುದು ವಿದ್ಯೆ ಅಂದರೆ ಬಲಗಿರ್ತಕ್ಕಂಥ ಪ್ರದ್ಯುಮ್ನ ರೂಪಿ ಪರಮಾತ್ಮ ಅಜ್ಞಲ್ಲಿರ್ತಕ್ಕಂತಹ ರುದ್ರ ಗರುಡ ಶೇಷ ರುದ್ರಾದಿಗಳ ಒಲಿಸ್ತಕ್ಕಂಥದ್ದು, ಅವರಲ್ಲಿರ್ತಕ್ಕಂಥ ಜ್ಞಾನವನ್ನು ಸಂಪಾದನೆ ಮಾಡ್ತಂದು ಅವರ ಪರಿವಾರ ದೇವತೆಗಳು ಪೂಜೆ ಮಾಡ್ತಕ್ಕಂಥ ಜ್ಞಾನವನ್ನು ನೀನು ಕೊಡು ಅಂತ. ಇದು ಶ್ರೀ ಜಗನ್ಮಾತೆ ನೀ ಎನ ಮುಂದೆ ಶೀಘ್ರದಲ್ಲಿ ನಾಥಿಂದ್ರಗುಡಿ ಬಾರೆ ಪ್ರಸನ್ನ ಮುಖ ಕಮಲೆ ಅಂದ್ರೆ ಪ್ರಸನ್ನವದನಾಗಿ ನನಗೆ ಆ ಜ್ಞಾನವನ್ನು ಕೊಡು. ಯಾರಾದರೂ ಬ್ರಾಹ್ಮಣರು ಸಂತೋಷ ಏನು ಬೇಕು ಕೇಳೋ ಅಂತ ಹೇಳ್ತಾರೆ.
ಆ ಟೈಮ್ನಾಗ ನಾವು ಏನಾದ್ರು ಕೇಳಿಬಿಟ್ರೆ ತಪ್ಪಾಗ್ತದೆ. ಅದು ದೊಡ್ಡವ್ರು ಇರ್ತಾರಲ್ಲ, ಅದು ಇಂಥದ್ದು ಕೇಳಬಾರ್ದಪ್ಪ, ನಾನು ಬೇರೆ ಏನು ಕೊಡ್ತೀನಿ ತಗೋ ಅವಾಗ ಅಂದ ಅನ್ಬೇಕಾದ್ರೆ, ಸ್ವಾಮಿ ನೀವು ಏನು ಕೊಡೋಕಂತ ಮಾಡ್ರೆ ಅದನ್ನ ಕೊಟ್ಬಿಟ್ರೆ ಅಂದ್ಬಿಟ್ರೆ ಅದು ಸಂತೋಷ ಆಗ್ತದೆ. ಯಾಕಂದ್ರೆ ಆ ಆ ಸಂತೋಷ ಆಗ್ತಕ್ಕಂಥದ್ದು ರೂಪನೇ ಆನಂದ ರೂಪಿ ಪರಮ ಅನಿರುದ್ಧ ರೂಪ. ಅವರೊಳಗೆ ಶಾಂತಿಪತಿ ಅನಿರುದ್ಧ ರೂಪನೇ ನಂಗೆ ಸಂತೋಷ ಆಗಿದೆ, ಏನು ಬೇಕು ಕೇಳು ಅಂತ ಹೇಳೋದು. ಆ ಉ- ಉತ್ತಮವಾದ ಜ್ಞಾನ ಕೊಡು ಅಂತಂದರೆ ಅವ ಪಾರಾಗ್ಬಿಟ್ಟವ. ಇದು ನಮಗೆ ಇದರಲ್ಲಿ ಬರ್ತದೆ. ಎಲ್ಲಂದ್ರೆ ಷಟ್ಪ್ರಶ್ನ ಉಪನಿಷತ್ನಲ್ಲಿ ಆ ಋಷಿಗಳ ಹತ್ರ ಬರ್ತದೆ, ಭರತ ಋಷಿಗಳ ಹತ್ರ. ನನಗೆ ಅವ್ರು ಸ ನೀನು ಹಾಗೆ ಕೇಳಿದ ತಕ್ಷಣ ಅದು ಕೊಡೋಂಗಿಲ್ಲ, ನಾನು ನಿನ್ನನ್ನು ಪರೀಕ್ಷೆ ಮಾಡ್ತೀನಿ ಅಂತ ಎಲ್ಲ ವಿಧ ಆರು ಜನರಿಗೆ ಏನಪ್ಪ ಅಂದ್ರೆ ಆರು ಕೆಲಸ ಹಚ್ಚಿ ಕೊಟ್ಟಿರ್ತಾರೆ. ಅದರಲ್ಲಿ ಉತ್ತಂಕನ ಚಿಂತನೆ ಏನು ಬಂತು ಅಂದರೆ, ನೀರು ಕಟ್ಟಿ ಹೋಗಂತ ಕಳಿಸ್ತಾರೆ. ಎಷ್ಟು ಎಕರಾಡಿದ್ರೆ ನೀರು ಕಾಲುವೆ ನೀರು ಕಟ್ಟೋಕ್ಕಾಗಲ್ಲ, ಅವನು ಅಡ್ಡ ಮಲಿ ಬಿಡ್ತಾನೆ. ಎಷ್ಟೊತ್ತಾರು ಬರಲ್ಲ ಇಲ್ಲ ಅಂತ ತಕ್ಷಣಾಗ ಆ ಶ್ರದ್ಧೆ ನೋಡಿದ ಋಷಿಗಳು, ಯಾಕೋ ಇಲ್ಲಿ ಮಲ್ಕೊಂಡು ಅಂದರೆ ಮತ್ತು ನೀರು ಕಟ್ಟ ಆಗಲಿಲ್ಲ ಬುದ್ಧಿ, ನಾನೇ ಮಲ್ಕೊಂಬಿಟ್ಟಿನಿ ಗುರುಗಳೇ ಅಂತ ಹೇಳ್ತಾನೆ. ಆ ಗುರುಗಳು ಅಂದರೆ ಆ ಶ್ರದ್ಧೆ ಬರ್ಬೇಕು ನನಗೆ. ಅವ್ರು ನನಗೆ ಒಳ್ಳೇದು ಹೇಳೋ ಕೆಟ್ಟಲ್ಲ, ಮುಣುಗು ಅಂದರೆ ಮುಣುಗಿ ಬಿಡೋಕು, ಹೆಗರಂದ್ರೆ ಹೆಗರು ಬಿಡೋಕು, ಅವ್ರು ರಕ್ಷಣೆ ಮಾಡ್ತಾನೆ ಗ್ಯಾರಂಟಿ ಇರ್ತದೆ. ಅದ್ರಂಗೆ ಮಹಾಲಕ್ಷ್ಮಿ ನನ್ನ ರಕ್ಷಣೆ ಮಾಡ್ತಾಳೆ ಎಂಬ ಆ ತತ್ವ ಸಿದ್ಧಾಂತ ನನಗೆ ಮನವರಿಕೆ ಆಗಬೇಕು. ಅದಕ್ಕೆ ಪ್ರಸನ್ನ ಮುಖ ಕಮಲೇ ಅಂದ್ರೆ ನೀನು ಮುಸ ನನ್ನ ಪ್ರಸನ್ನಳಾಗಿ ನನಗೆ ಏನು ಕೊಡು ಅಂದರೆ ಆ ಪ್ರದ್ಯುಮ್ನ ಕೃತಿಪತಿ ಪ್ರದ್ಯುಮ್ನನ ಆ, ಚಿ- ಬುದ್ಧಿಯನ್ನು ಕೊಡು ನನಗೆ. ಅಲ್ಲಿ ಗರುಡಶೇಷ ರುದ್ರಾದಿಗಳ ಆ, ಸ ಬುದ್ಧಿಯನ್ನು ಕೊಡು, ಅವ್ರ ಸೇವೆ ಮಾಡ್ತಕ್ಕಂಥ ಭಾಗ್ಯವನ್ನು ಕೊಡು, ಅವರ ಜ್ಞಾನವನ್ನು ನನಗೆ ಹರಿಸು ನೀನು ಅಂತ ಏನಪ್ಪ ವಿಶೇಷ ರೂಪದಿಂದ ಉಪಾಸನೆ ಮಾಡ್ತಕ್ಕಂಥ ಕಾರ್ಯ ನಾವು ಮಾಡಬೇಕು, ಕೇಳಬೇಕು. ಇದು ಆ ಮಹಾಲಕ್ಷ್ಮಿಯ ಉಪಾಸನೆ ಒಳಗೆ ಚಿಂತನೆ. ಮತ್ತು ಇನ್ನು ಮುಂದಿನ ಚಿಂತನೆಯನ್ನು ಮತ್ತು ನಾಳಿನ ಚಿಂತ ಎಪಿಸೋಡ್ನಲ್ಲಿ ತೊಗೊಂಬಣ ಅಂತ ಹೇಳ್ತಾ, ಇಲ್ಲಿವರೆಗೂ ಏನಪ್ಪ ಅಂದ್ರೆ ನನಗೆ ಹ್ಮ್, ಸ್ತೋತ್ರ ಮಾಡೋಕ್ಕೆ ಅನುಕೂಲ ಮಾಡಿಕೊಟ್ಟಂಥ ನಿಮ್ಮೆಲ್ಲರಿಗೂ ವಂದಿಸ್ತಾ ಭಾರತೀಯ ರಮಣ ಮುಖ್ಯ ಪ್ರಾಣ ಶ್ರೀ ಕೃಷ್ಣಾರ್ಪಣ ಮಸ್ತು. ಹರೇ ನಮಃ, ಹರೇ ನಮಃ, ಹರೇ ನಮಃ.